ಹಾಯ್, ಹಲೋ, ನಮಸ್ಕಾರ. ನೀವೆಲ್ಲ ಹೇಗಿದ್ದೀರಿ? ನಾನು ನಿಮ್ಮ SHAMSHEER BUDOLI. ಈ ಒಂದು ಘಟನೆಯನ್ನು ನೀವು ನೋಡಿದರೆ ಅಥವಾ ಕೇಳಿದರೆ ವಿಚಿತ್ರ ಅನಿಸ್ಬೋದು. ಹೆಚ್ಚಿನ ಕಡೆ ಅಪಘಾತ ನಡೆದಾಗ ಹತ್ತಿರ ಹೋಗೋಕೆ ಭಯ ಪಡ್ತಾರೆ. ಸಹಾಯ ಮಾಡೋಕೆ ಅಥವಾ ರಕ್ಷಣೆ ಮಾಡೋಕೆ ಹೋಗುವಂತಹ ಮಂದಿ ವಿರಳ. ಮಾನವೀಯತೆಯ ದೃಷ್ಟಿಯಿಂದ ಈ ಅಪಘಾತ ನಡೆದರೆ ಗಾಯಾಳುಗಳನ್ನು ಅಥವಾ ಪ್ರಾಣಹಾನಿಯಿಂದ ಒಳಗಾದವರನ್ನು ರಕ್ಷಣೆ ಮಾಡೋಕೆ ಧಾವಿಸುವಂಥ ಜನರು ಬಹಳಷ್ಟು ಕಡಿಮೆ ಇರ್ತಾರೆ. ಇವತ್ತು ನಾನು ಹೇಳುವಂಥ ಈ ಘಟನೆ ಸ್ವಲ್ಪ ವಿಚಿತ್ರ ಅನಿಸ್ಬೋದು ನಿಮಗೆ. UP ಅಂದರೆ ಉತ್ತರ ಪ್ರದೇಶದ ಅಮೇಥಿಯ ವಾರಣಾಸಿ ಲಕ್ನೋ ಹೆದ್ದಾರಿಯಲ್ಲಿ ಒಂದು ಅಡುಗೆ ಎಣ್ಣೆ ತುಂಬಿದಂತಹ ಒಂದು ಟ್ಯಾಂಕರ್ ಪಲ್ಟಿಯಾಗಿತ್ತು. ಈ ಟ್ಯಾಂಕರ್ ಪಲ್ಟಿಯಾಗಿ ಈ ಟ್ಯಾಂಕರ್ನ ಚಾಲಕ ಗಂಭೀರವಾಗಿ ಗಾಯಗೊಂಡು ಅಲ್ಲಿ ಬಿದ್ದಿದ್ರು. ಘಟನೆ ನಡೆದ ಕೂಡಲೇ ಅಲ್ಲಿದ್ದಂತಹ ಕೆಲವರು ಆ ಚಾಲಕನನ್ನು ಕಾಪಾಡೋಕೆ ಅಥವಾ ಆತನಿಗೆ ಸಹಾಯ ಮಾಡೋಕೆ ಬಾರದಂತಹ ಕೆಲವರು ಕೂಡಲೇ ಮನೆಗೆ ಓಡಿ ಹೋಗ್ತಾರೆ. ಮನೆಯಲ್ಲಿದ್ದಂತಹ ಸಿಕ್ಕ ಸಿಕ್ಕ ಪಾತ್ರೆಗಳನ್ನು, ಬಕೆಟ್ ಏನಿದೆ ಅದನ್ನೆಲ್ಲ ಹಿಡಿದುಕೊಂಡು ಓಡಿ ಬರ್ತಾರೆ. ಯಾಕೆಂದರೆ ಅಡುಗೆ ಎಣ್ಣೆ ತುಂಬಿದಂತಹ ಟ್ಯಾಂಕರ್ನಿಂದ ರಸ್ತೆಯಲ್ಲಿ ಎಣ್ಣೆ ಚೆಲ್ಲಿತ್ತು. ಅದನ್ನು ಲೂಟಿ ಮಾಡೋಕೆ, ಅದನ್ನು ತನ್ನದಾಗಿದ್ದು ಅದನ್ನು ಸಂಗ್ರಹಿಸೋಕೆ ಅವರು ಮನೆಗೆ ಓಡಿ ಹೋಗಿ ಪಾತ್ರೆ ಬಕೆಟ್ಗಳನ್ನು ತೆಗೆದುಕೊಂಡು ಬರ್ತಾರೆ. ಆದರೆ ಅಲ್ಲಿ ಗಾಯಗೊಂಡು ರಸ್ತೆಯಲ್ಲಿ ಬಿದ್ದಿದ್ದ ಚಾಲಕನನ್ನು ರಕ್ಷಣೆ ಮಾಡೋಕ್ಕೆ ಯಾರೂ ಕೂಡ ಬರ್ತಾ ಇರಲಿಲ್ಲ. ಕೊನೆಗೆ ವಿಷಯ ತಿಳಿದು ಪೊಲೀಸರೇ ಸ್ಥಳಕ್ಕೆ ಬರ್ತಾರೆ, ಗ್ರಾಮಸ್ಥರನ್ನು ಓಡಿಸ್ತಾರೆ, ಟ್ಯಾಂಕರ್ ಚಾಲಕನನ್ನು ಆಸ್ಪತ್ರೆಗೆ ಸೇರಿಸಿ ಪ್ರಾಣಾಪಾಯದಿಂದ ಪಾರು ಮಾಡ್ತಾರೆ. ಇಂತಹ ಘಟನೆ ಹಲವು ಕಡೆ ಆಗುತ್ತೆ. ಆದರೆ ಈ ಮಾನವೀಯತೆ, ಮನುಷ್ಯತ್ವ ಇರುವವರು ಮೊದಲೇನು ಮಾಡ್ತಾರೆ, ಗಾಯಾಳುಗಳನ್ನು ರಕ್ಷಣೆ ಮಾಡೋಕೆ, ಆತನನ್ನು ಜೀವವನ್ನು ಕಾಪಾಡುವಂತಹ ಸಹಾಯ ಮಾಡಬೇಕಾಗುತ್ತೆ. ಆದರೆ ಜೀವಕ್ಕಿಂತ ಅಡುಗೆ ಎಣ್ಣೆ ಮುಖ್ಯವಾಯಿತಾ? ಇಂತಹ ಒಂದು ಪ್ರಶ್ನೆ ಕೂಡ ಇಲ್ಲಿ ಉದ್ಭವ ಆಗುತ್ತೆ. ವಾರಣಾಸಿ ಲಕ್ನೋ ರಾಷ್ಟ್ರೀಯ ಹೆದ್ದಾರಿಯಾಗಿದ್ದು ಅಲ್ಲಿನ ಒಂದು ಕತೂರ ಗ್ರಾಮದ ಬಳಿ ಈ ಒಂದು ಅಪಘಾತ ನಡೆದಿರುವಂಥದ್ದು. ಸುಲ್ತಾನ್ಪುರದಿಂದ ಲಕ್ನೋಗೆ ಹೋಗುವಂತಹ ದಾರಿಯಲ್ಲಿ ಸಂಸ್ಕಾರ ಮಾಡಿದ ಅಂದರೆ ಸಂಸ್ಕರಿಸಿದ ಈ ತೈಲವನ್ನು ಸಾಗಿಸ್ತಾ ಇದ್ದ ಟ್ಯಾಂಕರ್ ಚಾಲಕನ ಕಂಟ್ರೋಲ್ ತಪ್ಪಿ ರಸ್ತೆಗೆ ಪಲ್ಟಿಯಾಗಿ ಬಿದ್ದಿತ್ತು. ಟ್ಯಾಂಕರ್ ಪಲ್ಟಿಯಾದ ಪರಿಣಾಮ ಚಾಲಕ ಗಂಭೀರವಾಗಿ ಗಾಯಗೊಂಡಿದ್ದರು. ಕೂಡಲೇ ಅಲ್ಲಿದ್ದಂತಹ ಕೆಲವು ಗ್ರಾಮಸ್ಥರು ಆ ಚಾಲಕನನ್ನು ಉಳಿಸುವಂತಹ ಬದಲು ಚೆಲ್ಲಿದ ಎಣ್ಣೆಯನ್ನು ತೆಗೆದುಕೊಂಡು ಹೋಗೋಕೆ ಹರಸಾಹಸ ಪಡ್ತಾ ಇದ್ರು. ಎಂತಹ ವಿಪರ್ಯಾಸ ನೋಡಿ.
ಹೀಗಾಗಿ ಯಾವುದೇ ಕ್ಷಣದಲ್ಲಿ ಅಪಘಾತ ನಡೆದರೂ, ಏನಾದರೂ ವಾಹನದಲ್ಲಿ ಅವಘಡ ಸಂಭವಿಸಿದರೂ ಅಲ್ಲಿದ್ದಂತಹ ಜನರನ್ನು, ಅವರ ಪ್ರಾಣವನ್ನು ಉಳಿಸುವಂತಹ ಪ್ರಯತ್ನ ನಾವು ಮೊದಲು ಮಾಡಬೇಕೇ ಹೊರತು ಇಂತಹ ಒಂದು ಮಕ್ಕಳಾಟಿಕೆ ಮಾಡುವುದನ್ನು ಬಿಡಬೇಕಾಗುತ್ತೆ. ಯಾರೇ ಆಗಲಿ, ಯಾವುದೇ ಒಂದು ಜೀವವನ್ನು ಕಾಪಾಡೋದು ನಮ್ಮ ಮೊದಲ ಕರ್ತವ್ಯ ಆಗಿರಬೇಕು. ಇಂತಹ ಒಂದು ಘಟನೆಯನ್ನು ನೋಡಿದಾಗ ಬಹಳಷ್ಟು ಬೇಸರ ಆಗುತ್ತೆ. ಯಾಕೆ ಇಂತಹ ಮಂದಿ ಕೂಡ ನಮ್ಮ ನಡುವೆ ಇದ್ದಾರಲ್ವಾ ಅಂತ ಬೇಸರ ಆಗುತ್ತೆ. ಏನೇ ಆಗಲಿ, ಎಲ್ಲೇ ಆದರೂ ನಮ್ಮ ಸಮೀಪ ಅಥವಾ ಸುತ್ತಮುತ್ತ ಏನೇ ಒಂದು ಟ್ಯಾಂಕರ್ ಪಲ್ಟಿ ಆದರೂ, ಅಪಘಾತ ಆದರೂ ಅಲ್ಲಿದ್ದಂತಹ ಜನರನ್ನು ಮೊದಲು ಕಾಪಾಡುವಂತಹ ಪ್ರಯತ್ನವನ್ನು ನಾವೆಲ್ಲ ಮಾಡೋಣ. ಆ ಮನೋಭಾವ ಹೆಚ್ಚಾಗಲಿ ಎಂಬುದೇ ನಮ್ಮ ಆಶಯ. ಸದ್ಯಕ್ಕೆ ಈ ಮಾಹಿತಿಗೆ ಇವತ್ತು ಬ್ರೇಕ್ ಹಾಕ್ತಾ ಇದ್ದೇನೆ. ಮತ್ತೊಮ್ಮೆ ಹೊಸ ವಿಚಾರದೊಂದಿಗೆ, ಹೊಸ ಮಾಹಿತಿಯೊಂದಿಗೆ ನಿಮ್ಮ ಎದುರು ಬರ್ತೀನಿ. ಅಲ್ಲಿಯವರೆಗೂ ನಮಸ್ಕಾರ.